ದಲಿತ ವಿದ್ಯಾರ್ಥಿಯೊಬ್ಬ ಕಾಲೇಜಿನ ಶುಲ್ಕ ಬಾಕಿ ಪಾವತಿಸಿಲ್ಲ ಎಂಬ ಕಾರಣಕ್ಕೆ ಪರೀಕ್ಷೆ ಬರೆಯಲು ಅವಕಾಶ ನಿರಾಕರಿಸಿದ್ದ ನಗರದ ನ್ಯಾಷನಲ್ ಪದವಿ ಕಾಲೇಜಿನ ಪ್ರಿನ್ಸಿಪಾಲ್ ಗಾಯತ್ರಿಯ ಧೋರಣೆಯನ್ನು ಖಂಡಿಸಿ ದಲಿತ ಪರ ಸಂಘಟನೆಗಳ ಕಾರ್ಯಕರ್ತರು ಕಾಲೇಜಿನ ಮುಂದೆ ಪ್ರತಿಭಟನೆ ನಡೆಸಿದ್ರು.
ಧಕ್ಕೆ ಆಗಬಾರ್ದು ಒಂದು. ಎರಡನೇದು, ಯಾರಾದರೂ ಅಂಥ ಸಮಸ್ಯೆಗಳಿದ್ರೆ, ಹುಡುಗರು ಏನಾದರೂ ತಪ್ಪು ಮಾಡಿ ಲೇಟಾಗಿ ಬಂದರೆ ನೀವು ಲೆಟರ್ ಕೊಡಪ್ಪ, ನಾನು ಯೂನಿವರ್ಸಿಟಿ ಕಳಿಸ್ತೀನಿ ಅಂದರೆ ಅವ್ರ ಬಾಧೆ. ನೀವು ಅದು ಮಾಡಿಲ್ಲ. ದಯವಿಟ್ಟು ಯಾವುದೇ ವಿದ್ಯಾರ್ಥಿಗೆ ತೊಂದರೆ ಆಗಬಾರ್ದು ಇನ್ಮೇಲೆ.
ಆಮೇಲೆ ಇನ್ನೊಂದು ಕೂಗಿದೆ. ಈಗ ಮಂಚನಹಳ್ಳಿ ಇರ್ಬೋದು, ಗೌರಿಬಿದನೂರು ಇರ್ಬೋದು, ಆ SCಗಳನ್ನ ಪ್ರಮೋಟ್ ಮಾಡೋಂಥ ಮಾಸ್ಟರ್ಗಳಿದ್ರೆ ಡಿ ಪ್ರಮೋಟ್ ಮಾಡ್ತಾರೆ ಅನ್ನೋದು ಒಂದು ಕೂಗಿದೆ. ಅದು ಆಗಬಾರ್ದು. ಯಾಕೆ ಅಂತಂದರೆ ಎಚ್ ನರಸಿಂಹ ಅವರು ದೊಡ್ಡ ಒಂದು ಆಲದ ಮರ ಹಾಕ್ಕೊಟ್ಟು ಹೋಗಿದ್ದಾರೆ ನಿಮಗೆಲ್ಲ ಅದ್ರ ನೆರಳು. ನಾವು ಕೂಡ ಅದನ್ನ ನಂಬೇ ನಿಮ್ಮ ಕಾಲೇಜ್ ಹತ್ರ ಬರೋದು. ಇದರಲ್ಲಿ ಯಾವುದೇ ರೀತಿ ಜಾತಿವಾದ ಇರಬಾರ್ದು ಅನ್ನೋದು ನಮ್ಮ ಕೂಗು.
ಬರೀ
ಈಗ ಹೈಯೆಸ್ಟ್ ಎಜುಕೇಶನ್ ಇದ್ರೆ ಡಿ ಪ್ರಮೋಟ್ ಮಾಡ್ತಾರೆ ಅಂತಂದ್ರೆ ಅರ್ಥ ಇಲ್ಲ.
ಬರೀ ಹೆಸರಿಗೆ ಸಾಮರಸ್ಯ ಬೇಡ, ಹೃದಯದಲ್ಲಿ ಸಾಮರಸ್ಯ ಬೇಕು.
ಇರಬೇಕು. ಈಗ ತಮ್ಮ ಸಂಸ್ಥೆಯಲ್ಲಿ ಈಗ ಸಾಕಷ್ಟು ಮಕ್ಕಳು ಹೇಳೋರು 100 ರೂಪಾಯಿ ಕಡಿಮೆ ಇದ್ರೆ ತಗೊಳಲ್ಲ, 200 ರೂಪಾಯಿ ಕಡಿಮೆ ಇದ್ರೆ 2 ರೂಪಾಯಿ, 10 ರೂಪಾಯಿ ಇದ್ರು ಕಡಿಮೆ ತಗೊಳಲ್ಲ ಅಂತೇಳಿ.
20 ರೂಪಾಯಿ.
ದಯವಿಟ್ಟು ನಮ್ಮ ನಂಬರ್ ತಗೊಳ್ಳಿ. ಯಾರನ್ನ ಅಂತ ಮಕ್ಳಿದ್ರೆ, ಯಾರು ಕಟ್ಟಕ್ಕಾಗಲ್ವ ಅಂತವ್ರು ನಮ್ಮನ್ನು ಸಂಪರ್ಕ ಮಾಡ್ಲಿಕ್ಕೆ ಹೇಳಿ. ನಮ್ಮ ಕೈಲಾದ ಸಹಾಯನೂ ನಾವು ಮಾಡ್ಕೊಡ್ತೀವಿ. ಆಗ್ಬೋದಾ? ಅವನಿಗಾಗಿರ್ತಕ್ಕಂಥ ಅನ್ಯಾಯ ಬೇರೆ ಯಾವ
ಆಗ್ಬಾರ್ದು.
ಈ ಸಂಸ್ಥೆ ಮೂಲ ಉದ್ದೇಶ ಏನು ಹೇಳಿ? ಪ್ರತಿಯೊಬ್ಬರಿಗೂ ಕೂಡ ಶಿಕ್ಷಣ ದೊರೆಯಬೇಕು.
ಗ್ರಾಮಾಂತರ ಪ್ರದೇಶ.
ಒಳ್ಳೆ ಹೈಯರ್ ಎಜುಕೇಶನ್ ಮಾಡಿ ಒಳ್ಳೆ ಪೋಸ್ಟ್ಗಳಿಗೆ ಹೋಗಿ ನಿಮ್ಮ ಹೆಸರು ಹೇಳ್ಬೇಕು ಅವರು. ಇಂಥವ್ರ ಕೈ ಕೆಳಗೆ ಬಂದು ನಾನು IAS ಆಗಿದ್ದೀನಿ, IPS ಆಗಿದ್ದೀನಿ ಅಂತ ಹೇಳ್ಬೇಕು ಅವರು.
ಈಗ ಯಾರಾದ್ರೂ ದಯವಿಟ್ಟು ಹೇಳಿ, ನಾವೇ ಕಟ್ತೀವಿ.
ದಯವಿಟ್ಟು ಮೇಡಮ್, ಈ ಮುಖಾಂತರ ಹೇಳ್ತಾ ಇದ್ದೀನಿ, ತಮ್ಮೆಲ್ಲರೂ ಕೂಡ ದಯವಿಟ್ಟು ನಮ್ಮ ನಂಬರ್ ತಗೊಳ್ಳಿ. ನೀವು ಆಗಿಲ್ವಾ ಫಿಲ್ ಮಾಡಕ್ ಆಗಿಲ್ವಾ? ನಾವು ಫಿಲ್ ಮಾಡ್ತೀವಿ. ಫೀಸ್ ಫಿಲ್ ಮಾಡ್ತೀವಿ. ಈಗ ಅವ್ನ್ದು ಎಷ್ಟಿದೆ ಮೇಡಮ್ ಫೀಸು? ಅಲ್ಲ ಅಲ್ಲ ಮೇಡಮ್, ಫೀಸ್ ಎಷ್ಟಿದೆ? ಅವ್ರದ್ದು ಫೀಸ್ ಎಷ್ಟಿದೆ? ಒಂದ್ ನಿಮಿಷ, ಎಷ್ಟು ಫೀಸ್ ಕಟ್ಬೇಕು ಮೇಡಮ್?
ಬ್ಯಾಲೆನ್ಸ್ ಆಫ್ the
8,000 ಇಲ್ಲ ಮೇಡಮ್.
ಇಲ್ಲ.
ನಾವು ಕಟ್ತೀವಿ ಮೇಡಮ್. ನಾವ್ ಇಷ್ಟು ಜನ ಇದ್ಕೊಂಡು ತಾವು ಕಟ್ಬೇಡ್ರಿ.
ಈಗಲೇ ಕಟ್ಟಿ ಅಂದ್ರೆ ಈಗಲೇ ಕಟ್ಟಿ.
ನಾವ್ ಇಷ್ಟು ಜನ ಇದ್ದೀವಿ, ತಾವು ಕಟ್ಟಬೇಡ್ರಿ, ನಾವು ಕಟ್ತೀವಿ, ನಾವು ರೆಡಿ ಆಗಿದ್ದೀವಿ.
ನಾವು ಯಾವುದೇ ರೀತಿ ನೀವು ಫೀಸ್ ಕಟ್ಟಬೇಕು ಅಂತ ನಮ್ ಡಿಮ್ಯಾಂಡ್ ಇಲ್ಲ.
ನಾವೇ ಕಟ್ತೀವಿ.
ಅನ್ಯಾಯ ಆಯ್ತು. ಒಂದ್ ವೇಳೆ ಫೀಸ್ ಕಟ್ಟೋ ತರ ಇದ್ರೆ ಯಾರಾದ್ರೂ ನಾವ್ ಹಾಕೊಂಡು ಕಟ್ತೀವಿ ಅಂತ
ಮಾಡ್ತೀವಿ. ನೀವು ಸಹಕಾರ ಮಾಡಿ.
ಮೇಡಮ್ ಅವರೆಲ್ಲ ಇದ್ದಾರೆ, ಇಲ್ಲಿ ಕೇಳಿ, ಮೇಡಮ್ ಅವರೆಲ್ಲ ಇದ್ದಾರೆ. ನೀವೇನಾದ್ರೂ ಆ ತರ ಇದ್ರೆ ನಮ್ಗೆ ಹೇಳಿದ್ರೆ
ಯಾರನ್ನ ಬಡ ಮಕ್ಳಿಗಿದ್ರೆ ದಯವಿಟ್ಟು ಆ ಥರ ನೀವೇ ಫಿಲ್ ಮಾಡಿ ಮೇಡಮ್. ತೊಂದ್ರೆ ಇಲ್ಲ.
ಇನ್ನು
ಈ ಜನ ಲೆಕ್ಚರರ್ಸ್ ಇದ್ರ 500 500 ರೂಪಾಯಿ ಹಾಕಿದ್ರೆ ಹೋಯ್ತಂತ ಒಂದು ಫೀಸು. ಏ ಓದ್ಕೊಳ್ಳೋ ಅಂತ
ಇಲ್ಲ ಮೇಡಮ್, ನಾವು ಸಹಾಯ ಮಾಡ್ತೀವಿ, ಸಹಕಾರ ಕೊಡ್ತೀವಿ. ನಮ್ಮ ನಂಬರ್ ತಗೊಳ್ಳಿ, ಇಬ್ಬರು ನಂಬರ್ ಯಾರು ಬೇಕಾದ್ರೂ ಕೊಡ್ತೀವಿ.
SC STಗಳನ್ನ ಡಿ ಪ್ರಮೋಟ್ ಇದೆ, ಅದೊಂದು ಸಬ್ಜೆಕ್ಟ್ ಇದೆ. ನೀವೆಲ್ಲ ಎಲ್ಲ ಮಾತ್ರ ಅದು ನೋವಾಗುತ್ತೆ.
ಇಲ್ಲ, ಆಗಿದೆ ಮೇಡಮ್ ಅವರೇ, ಆಗಿದೆ ಆಗಿದೆ, ನಮ್ ಗಮನಕ್ಕೆ ಬಂದಿದೆ. ನೀವಿಲ್ಲ ಅಂತ ಹೇಳ್ಬೇಡಿ, ನಮ್ ಗಮನಕ್ಕೆ ಬಂದಿದೆ, ನಮ್ ಗಮನಕ್ಕೆ ಬಂದಿದೆ. ನಾವು ಓಪನ್ ಮಾಡಿದ್ರೆ ಬೇಡ. ತಮ್ಗೆ ಅರ್ಥ ಆಗಿದೆ ಇವಾಗ ಏನಾಗಿದೆ. MA PhD ಮಾಡಿರೋರ್ನ ನೀವು ಡಿ ಪ್ರಮೋಟ್ ಮಾಡ್ಬಿಟ್ಟಿದ್ದೀರಾ.
2 ರೂಪಾಯಿ ಇದ್ರು ಕಡಿಮೆ ಮಾಡಲ್ಲ, ನೀವು ತಗೊಳ್ಳಲ್ಲ ಅಂತ ಗೊತ್ತಾಯ್ತು. ಇಲ್ಲೇ ಇದಾರೆ ಹುಡುಗ.
ಇದಿದ್ದಾರೆ.
ಯೂನಿವರ್ಸಿಟಿ ಎಲ್ಲ ನಡೀತಾ ಇದಾವೆ ಅಲ್ಲಿ. ಇಲ್ಲಿರತಕ್ಕಂಥ ಕುಲಪತಿಗಳ ಹತ್ರ ನಡೀತಾ ಇದಾವೆ ಅಲ್ಲೆಲ್ಲ.
ಏನಿಲ್ಲ ಮೇಡಮ್, ಇಷ್ಟೆಲ್ಲ ನಿಮ್ಮ ಸಾಹಸಿಕ ನಮ್ಮ ಕಾಲೇಜು ವ್ಯವಹಾರ ಎಲ್ಲ, ನಮ್ಮ ಕಾಲೇಜೆಲ್ಲ ಈಚೆ ಬರುತ್ತೆ.
ಗೊತ್ತಿದಾವೆ ಎಲ್ಲ.
ನಮ್ಮ ಕಾಲೇಜ್ ವ್ಯವಹಾರ ಬೇಡ ಸರ್, ದಯವಿಟ್ಟು ಇಲ್ಲಿಗೆ ಇಷ್ಟು ಮಕ್ಕಳ ಭವಿಷ್ಯ ಹೋಗುತ್ತೆ ಅಂತ ಹೇಳಿ ಪಾಪ ನಿಮ್ಮ ಇವರು ಮಾಸ್ಟರ್ಗಳೆಲ್ಲ, ಲೆಕ್ಚರ್ಸ್ ಎಲ್ಲ request ಮಾಡಿದ್ರು.
ಭವಿಷ್ಯತ್ತು ಅಂತ ಹೇಳಿ.
ದಯವಿಟ್ಟು ನೀವು ತಲೆ ಇದ್ದಂಗೆ ಈ ಇನ್ಸ್ಟಿಟ್ಯೂಟ್ಗೆ.
ನಾವೇ ನಿಮ್ಮನ್ನು ರಿಕ್ವೆಸ್ಟ್ ಮಾಡ್ತಾ ಇದೀವಿ, ದಯವಿಟ್ಟು ಇನ್ ಯಾರಿಗೂ ಈ ತರ ಮಾಡಕ್ ಹೋಗ್ಬೇಡಿ. ಫೀಸ್ ವಿಚಾರ ಬಂದಾಗ ದಯವಿಟ್ಟು ನಮ್ ನಂಬರ್ ತಗೊಂಡು ನಮ್ಗೆ ಯಾರಿಗಾನ ಒಬ್ರು ಕರೆ ಮಾಡಿ, ಕೈಲಾದ ಮಾಡ್ತೀವಿ.
ನಾವು ಕಟ್ತೀವಿ.
ಆಯ್ತಾ? ಯಾರಾದ್ರೂ
ಜೀವನ ಹಾಳ, ಜೀವನದಲ್ಲಿ ಹಾಳು
ಒಂದು 10 ನಂಬರ್ ಕೊಡೋಣ.
ನೀವು ಹಾಕಿ ನಾಲ್ಕು ಜನ.
ಒಂದು 10 ನಂಬರ್ದಲ್ಲಿ ಯಾರಿಗಾದ್ರೂ ಒಬ್ಬರು ಮಾಡಿದ್ರೆ ನಾವು ಬಂದು ಬರ್ತೀವಿ.
Thank you.
ಸರಿ, ಬರ್ರೆ.
ಈ ತರ ಆಗದೆ ಇರೋ ಹಾಗೆ ನೋಡ್ಕೊಳ್ತೀವಿ. ಯಾವುದೇ ಹುಡುಗರಿಗೂ ತೊಂದರೆ ಆಗದಿದ್ದಂಗೆ ನೋಡ್ಕೊಳ್ತೀವಿ. ನಮ್ಗೆಲ್ಲಾ ಮಕ್ಕಳು ಒಂದೇ.
ತಗೊಳ್ಳಿ ಮೇಡಮ್. 99
ನಮ್ಮ ಎಲ್ಲಾ ಮಕ್ಕಳು ನಮ್ಮ ವಿದ್ಯಾರ್ಥಿಗಳು ನಮ್ಮ ಮಕ್ಕಳ ತರನೇ. ನಾವು ಅವ್ರನ್ನ ನಮ್ಮ ಈ ತರ ಯಾವುದೇ ಹುಡುಗರಿಗೆ ತೊಂದರೆ ಆಗದೆ ಇದ್ದಂಗೆ.